ದಕ್ಷಿಣ ಭಾರತದಲ್ಲೇ ಪ್ರಪ್ರಥಮವಾದ ಶ್ರೀ ಗುರುಮಹಾಕಾಲೇಶ್ವರ ದೇವರ ಬೃಹತ್ ಏಕಶಿಲಾ ಮೂರ್ತಿಯುಳ್ಳ ಈ ಮಹಾನ್ ಸಾನ್ನಿಧ್ಯವು ಗುರುಪುರ ಫಲ್ಗುಣಿ ನದಿ ತಟಕದಲ್ಲಿ ಕಂಗೊಳಿಸುತ್ತಿದ್ದು, ಮೇ ತಿಂಗಳ 15, 16 ಮತ್ತು 17ರಂದು ಶ್ರೀ ಮಹಾಚೈತನ್ಯದ ಪ್ರತಿಷ್ಠೆ ಹಾಗೂ ಪಂಚಕಲ್ಯಾಣಯುಕ್ತವಾದ ಬ್ರಹ್ಮಕಲಶೋತ್ಸವದ ಸಂಭ್ರಮವು ವೇದೋಕ್ತ ವಿಧಿವಿಧಾನಗಳಂತೆ ಜರುಗಲಿರುವುದು ಎಂದು ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಸ್ತಿಕ ಮಹಾಶಯರಾದ ತಾವು ಜಾತಿ, ಪಂಥ, ಲಿಂಗ ಭೇದವಿಲ್ಲದೆ ಸುಕ್ಷೇತ್ರವು ನಿರ್ಣಯಿಸಿದ ನಿಯಮದ ಪ್ರಕಾರ ಗುರುಮಹಾಕಾಲೇಶ್ವರ ದೇವರ ಮೂರ್ತಿಗೆ ಸ್ವತಃ ತಮ್ಮ ಕೈಯಾರ ಕಲಶಾಭಿಷೇಕ ಮಾಡುವ ಸುಯೋಗವು ತಮಗೆಲ್ಲರಿಗೂ ಪ್ರಾಪ್ತಿಯಾಗಿದ್ದು, ತಾವು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಈ ದೇವತಾ ಕಾರ್ಯದಲ್ಲಿ ಭಾಗವಹಿಸಿ ಗುರುಮಹಾಕಾಲೇಶ್ವರ ದೇವರ ಪೂರ್ಣ ಕಟಾಕ್ಷಕ್ಕೆ ಭಾಜನರಾಗಬೇಕಾಗಿ ವಿನಂತಿಸಿಕೊಂಡಿದ್ದಾರೆ.
ಒಂದು ಹೊಸದಾಗಿರ್ತಕ್ಕಂತಹ ವಿಗ್ರಹದ ಪ್ರತಿಷ್ಠೆ ಮತ್ತು ನಾವೆಲ್ಲರೂ ಜೀವನದಲ್ಲಿ ನೋಡದೇ ಇರತಕ್ಕಂಥ ಭಾಗ್ಯ ಅವತ್ತು ಕಲ್ಪನೆ ಮಾಡಬೇಕು, ಕಲ್ಪಿಸಬೇಕು, ಎಲ್ರಿಗೂ ಅವಕಾಶಗಳಾಗಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ 14 ಪ್ರಾರಂಭ ಆಗ್ತದೆ. 15, 16, 17 ಈ 3 ದಿನಗಳ ಕಾಲ ಪ್ರತಿಷ್ಠಾ ಪೂಜಾ ವಿಧಿವಿಧಾನಗಳು ನಡೀತದೆ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ. ಭಜನಾ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ. ಧಾರ್ಮಿಕ ಉಪನ್ಯಾಸಗಳು, ಪ್ರವಚನಗಳು ನಡೀತದೆ. ಒಂದು ಹಿಂದೂ ಧರ್ಮದ ಹಿನ್ನೆಲೆಯಲ್ಲಿರ್ತಕ್ಕಂಥ ಧರ್ಮ ನಂಬಿಕೆ ಆಧಾರದಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳ ಪ್ರವಚನಗಳು ನಡಿಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ಅದನ್ನು ಜೋಡಿಸಿದೆ. ಒಂದು ದಿನ ಸಭಾ ಕಾರ್ಯಕ್ರಮ ಇದೆ. ಎಲ್ಲರನ್ನು ಗೌರವಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಸಭಾ ಕಾರ್ಯಕ್ರಮ ನಮ್ಮ ಸಂಪ್ರದಾಯದ ಪ್ರಕಾರ ಪ್ರತಿಷ್ಠೆ ಆಗತಕ್ಕಂಥ ಏಕಶಿಲಾ ವಿಗ್ರಹದ ಈ ಕಾರ್ಯದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಜನರು ಇದರಲ್ಲಿ ಬರಬೇಕು, ಭಾಗವಹಿಸಬೇಕು. ಮತ್ತು 17ನೇ ತಾರೀಕಿನ ನಂತರ ಇಲ್ಲಿ ನಿರಂತರವಾಗಿ ಯಾರು ಬಂದು ಪೂಜೆ ಮಾಡ್ಬೋದು. ಯಾವ ಭಕ್ತರು ಬಂದು ಅವರಿಗೆ ನಾನು ಪೂಜೆ ಮಾಡಬೇಕು ಅಂತ ಅನಿಸಿದರೆ ಅವನೇ ಅರ್ಚನೆ ಮಾಡ್ಬೋದು, ಅವನೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಬ್ಬರು ಅರ್ಚಕರು ಇರ್ತಾರೆ. ಅದಲ್ಲದೆ ಇನ್ನೊಂದು ರೀತಿಯ ಅರ್ಚನೆಗಳು ಆವತ್ತಿಂದ ಅರ್ಚನೆ ಮಾಡಲಿಕ್ಕೆ ಅವಕಾಶಗಳಿದೆ. ಸಾರ್ವಜನಿಕವಾಗಿ ಯಾರೂ ಬಂದು ಅರ್ಚನೆ ಮಾಡ್ಬೋದು. ಭಕ್ತ ಶಿವನ ಏನೇನು ಇದಿದೆ ಅದನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಇಲ್ಲಿ ಕಲ್ಪಿಸಿಕೊಡ್ತದೆ. ಹೀಗಾಗಿ ಒಂದು ಸುಂದರವಾಗಿರ್ತಕ್ಕಂತಹ ಈ ಪ್ರದೇಶದಲ್ಲಿ ಹಿರಿಯ ಋಷಿಮುನಿಗಳ ತಪಸ್ಸಿನ ಆಧಾರದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಕ್ಷೇತ್ರ, ನಶಿಸಿ ಹೋಗಿರ್ತಕ್ಕಂಥ ಕ್ಷೇತ್ರ ಪುನರುತ್ಥಾನ ಆಗಿದೆ. ಪುನರುತ್ಥಾನದ ಕಾರ್ಯ ಈಗ ಪ್ರಾರಂಭ ಆಗಿದೆ. ಹಾಗಾಗಿ ಇದಕ್ಕೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ನಿತ್ಯಾನಂದರ ಪೂರ್ಣ ಮಾರ್ಗದರ್ಶನದಲ್ಲಿ ಅವರ ನೇತೃತ್ವದಲ್ಲಿ ನಾಡ್ದು ಪೌರೋಹಿತ್ಯ ಕಾರ್ಯಗಳು, ಅದರ ಪ್ರತಿಷ್ಠಾ ವಿಧಿವಿಧಾನಗಳು ನಡೀತವೆ. ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ವರ್ಧಮಾನ್ ಶೆಟ್ಟಿ ಅವರು ಸಂಪೂರ್ಣವಾಗಿರ್ತಕ್ಕಂಥ 2 ವರ್ಷಗಳಲ್ಲಿ ಒಬ್ಬ ತಪಸ್ಸಿನ ರೀತಿಯಲ್ಲಿ ಅವರು ಆಚರಣೆ ಮಾಡಿದ್ದಾರೆ. ಇದರಲ್ಲಿ ಬಹಳ ಚರ್ಚೆಗಳು ಬರ್ಬೋದು. ಇದೆಲ್ಲವೂ ಪೂರ್ಣವಾಗಿ ಅವರ ಏಕೈ ವ್ಯಕ್ತಿಯ ಪರಿಶ್ರಮದಲ್ಲಿ ಆಗಿದೆ. ಅವ್ರದ್ದೇ ನಿತ್ಯಾನಂದರ ಪರಿಕಲ್ಪನೆಯನ್ನು ಪೂರ್ಣ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಗುರುಪುರ ಎಂಬ ಹೆಸರು ಹೇಳುವಂತೆ ಆಧ್ಯಾತ್ಮಿಕ ಸಾಧಕರು ನೆಲೆಸಿ ಲೋಕಮುಖಿಯಾಗಿ ತಪಸ್ಸನ್ನು ಆಚರಿಸಿದ ಪ್ರದೇಶವಾಗಿದೆ. ಈ ಪ್ರದೇಶದ ದಕ್ಷಿಣ ಭಾಗದಲ್ಲಿ ಪವಿತ್ರ ಫಲ್ಗುಣಿ ನದಿಯು ಪಶ್ಚಿಮ ವಾಹಿನಿಯಾಗಿ ಜೀವರಾಶಿಯ ಪೋಷಕಿಯಾಗಿ ಹರಿಯುತ್ತಿದ್ದಾಳೆ.
ಈ ಪವಿತ್ರ ನದಿಯ ತಟಕಕ್ಕೆ ಶತಶತಮಾನಗಳ ಹಿಂದೆ ಉತ್ತರ ಭಾರತದ ಉಜ್ಜಯಿನಿಯಿಂದ ಬಂದಂತಹ ಪ್ರಖರ ಆಧ್ಯಾತ್ಮ ಸಾಧಕರವರು ಈ ಸ್ಥಳದ ವಿಶೇಷತೆಯನ್ನು ತಮ್ಮ ತಪೋಬಲದಿಂದ ಅರಿತುಕೊಂಡು ತಮ್ಮ ಲೋಕಮುಖ ಉದ್ದೇಶಕ್ಕೆ ನೆಲವನ್ನು ತಪೋಭೂಮಿಯಾಗಿ ಆರಿಸಿಕೊಂಡು ಮಹಾಕಾಲನ ಬೃಹದಾಕಾರದ ಮಣ್ಣಿನ ಲಿಂಗವನ್ನು ನಿರ್ಮಿಸಿ ಅದಕ್ಕೆ ಪೂರಕವಾದ ತೀರ್ಥ ಕೆರೆಯನ್ನು ನಿರ್ಮಿಸಿದ್ದಾರೆ. ಇಷ್ಟು ಮಾತ್ರವಲ್ಲದೆ ತಮ್ಮ ತಪೋಬಲವನ್ನು ಧಾರೆ ಎರೆದು ಶ್ರೀ ಮಹಾಕಾಲನ ಜ್ಯೋತಿರ್ಲಿಂಗ ಸ್ಥಾಪನಾ ಉದ್ದೇಶದಿಂದ ಬಹಳ ವರ್ಷಗಳ ಕಾಲ ತಮ್ಮ ತಪಸ್ಸಾಧನೆಯನ್ನ ಮುಂದುವರಿಸಿದ್ದಾರೆ ಎಂದು ಗೋಳಿದಡಿಗುತ್ತು ವರ್ಧಮಾನ್ ದುರ್ಗಾಪ್ರಸಾದ್ ಶೆಟ್ಟಿಯವರು ಈ ಸಂದರ್ಭ ತಿಳಿಸಿದರು. ಇನ್ನು ಗುರು ನಿತ್ಯಾನಂದರವರ ಮಾರ್ಗದರ್ಶನದಂತೆ ಈ ಮೂರ್ತಿ ಶಿಲಾ ಕೆಲಸವನ್ನ ಬೆಳ್ತಂಗಡಿ ನಿವಾಸಿ ವೆಂಕಟೇಶ್ವರವರ ಶಿಷ್ಯ ಕುಮಾರ ಶರ್ಮಾ ಅವರು ಮಾಡಿದ್ದು, ಶ್ರೀ ಗುರುಮಹಾಕಾಲೇಶ್ವರ ದೇವರ 45 ಅಡಿ ಎತ್ತರದ ಸಾನ್ನಿಧ್ಯವು ದಕ್ಷಿಣ ಭಾರತದಲ್ಲೇ ಪ್ರಪ್ರಥಮವಾಗಿದ್ದು, ಇದೀಗ ಈ ಸಾನ್ನಿಧ್ಯವು ಪ್ರತಿಷ್ಠೆ ಮತ್ತು ಪಂಚಕಲ್ಯಾಣಯುಕ್ತವಾದ ಬ್ರಹ್ಮಕಲಶ ಮಹೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ ಎಂದು ತಿಳಿಸಿದರು.
ಈ ಮೂರ್ತಿಯ ಇಡೀ ದೇವಸ್ಥಾನವನ್ನು ನಮ್ಮ ಬೆಳ್ತಂಗಡಿಯಲ್ಲಿರುವ ಬೆಳ್ತಂಗಡಿಯ ಲಾಯಲ ಎಂಬಲ್ಲಿ ಮಂಜುಶ್ರೀ ಶಿಲ್ಪಕಲಾ ಶಾಲೆ ಅಂತ ಉಂಟು. ಅದರ ಮುಖ್ಯ ಶಿಲ್ಪಿ ವೆಂಕಟೇಶ್ ಆಚಾರ್ಯ ಅಂತೇಳಿ ಬೆಳ್ತಂಗಡಿಯವರು. ಅವರು ಇಡೀ ಶಿಲಾ ಕೆಲಸವನ್ನು ಮಾಡಿದ್ದು. ಮತ್ತು ಮೂರ್ತಿಯನ್ನು ಅವರಲ್ಲಿ ಇರುವಂಥ ಒಬ್ಬ ಹುಡುಗ ಕುಮಾರ ಶರ್ಮಾ ಅಂತ ಹೇಳುವ ಒಂದು 28 ವರ್ಷದ ಹುಡುಗ ಈ ಮೂರ್ತಿಯನ್ನು ಕೆತ್ತಿದ್ದು. ಅದು ಆಗಮದಲ್ಲಿ ಹೇಳಿದೆ. ನೀವು ಆಗಮದ ಶಾಸ್ತ್ರವನ್ನು ಓಪನ್ ಮಾಡಿದರೆ ಮೊದಲು ಬರುವುದೇನು ಅಂತ ಹೇಳಿದ್ರೆ ಆಚಾರ್ಯ ತಪಸ ಆಮ್ನಾಯ ಜಪ ನಿಯಮೇನ ಚ ಉತ್ಸವೇನ ಅನ್ನದಾನಂಚ ಅಂತ ಬರುವುದು. ಆಚಾರ್ಯ ತಪಸ್ಸು, ಅವ ಮಾಡುವಂಥ ನಡೆಕೊಳ್ಳುವ ರೀತಿ, ಅವನ ಜೀವನದ ರೀತಿ, ಅವ ಉಪಯೋಗ ಮಾಡುವಂಥ ಜಪ, ಅದಕ್ಕೆ ಪೂರಕವಾಗಿ ನಡೆಯುವಂಥ ಉತ್ಸವ, ಅದಕ್ಕೆ ಪೂರಕವಾಗಿ ಅನ್ನದಾನ. ಇದು ಆಗಮದಲ್ಲಿ ಬರುವುದು ಈ ಪರಿಕಲ್ಪನೆ. ಒಂದು ಗರ್ಭಗೃಹ, ಅದಕ್ಕೆ ಸುತ್ತ ಪೌಳಿ, ಅದಕ್ಕೆ ಧ್ವಜ, ಇದೆಲ್ಲ ಬಂದು ಆಗಮದಲ್ಲಿ ಬರುವಂಥದ್ದು. ಆದರೆ ಇದು ಆಗಮಶಾಸ್ತ್ರದಲ್ಲಿ ಇದಕ್ಕೆ ಇದು ತಾಂತ್ರಿಕವಾಗಿ ಇರುವಂಥ ಒಂದು ವ್ಯವಸ್ಥೆ. ಸೂರ್ಯಚ್ಛೇದ ಅಂತ ಒಂದು ಸಿದ್ಧಾಂತ ಉಂಟು. ಸೂರ್ಯ ಉತ್ತಿಷ್ಟನಾಗಿ ಬಂದು ನಡುನೆತ್ತಿಗೆ ಬಂದು ಅದು ಆ ಮೂರ್ತಿಯ ಇದನ್ನು ಶಿರೋಮಧ್ಯವನ್ನು ಛೇದನ ಮಾಡಿ ಹೋಗುವಾಗ ಈ ಶಾಸ್ತ್ರದಲ್ಲಿ ಕ್ರಮ ಹೇಗೂ ಆವಾಗ ಅಭಿಷೇಕ ಮಾಡಬೇಕು ಅಂತೇಳಿ ಲೆಕ್ಕ ಉಂಟು. ಅದರಲ್ಲೂ ವಿಶೇಷ ಏನು ಅಂತ ಹೇಳಿದರೆ ಆ ಶಿಲೆಗೆ ಬೇಕಾದಂಥ ಪೂರಕವಾದ ಏನು ತರಂಗವನ್ನು ಉತ್ಪತ್ತಿ ಮಾಡುತ್ತದೆ ಅಂತಹ ಸ್ಥಾನಗಳು ನಡೀತವೆ. ಹರಿದ್ರ ಸ್ಥಾನ ಅಂದರೆ ಅರಶಿನ, ಆಮೇಲೆ ಕುಂಕುಮ ಸ್ಥಾನ, ಆಮೇಲೆ ಗಂಧಸ್ಥಾನ, ಆಮೇಲೆ ಎಳನೀರಿನ ಸ್ಥಾನ, ಆಮೇಲೆ ಹಾಲಿನ ಸ್ಥಾನ. ಅದಕ್ಕೆ ಪಂಚಕಲ್ಯಾಣಯುಕ್ತ ಅಂತ ಹೇಳಿದ್ದದು. ಅದು ಆ ಅಭಿಷೇಕದಲ್ಲಿ 5 ಕಲ್ಯಾಣಕರವಾದ ಏನು ಮೂಲ ವಸ್ತುಗಳು ಉಪಯೋಗಿಸಲ್ಪಡ್ತದೆ. ಆ 16ನೇ ತಾರೀಕು ಮಧ್ಯಾಹ್ನ ಮೇಲೆ ಅಭಿಷೇಕ ಸಂಜೆಯ ಒಳಗೆ ಆಗಿ ಮುಗೀತದೆ. ಎಲ್ಲರೂ ಬಂದು ಜಾತಿ ಮತ ಲಿಂಗ ಭೇದ ಇಲ್ಲದೆ ತಾವೇ ಬ್ರಹ್ಮಕಲಶವನ್ನು ಮೂರ್ತಿಗೆ ಒಯ್ಯುವುದು.
ಆ ನಂತರ ಮರುದಿವಸ ಮುಂದಕ್ಕೆ ಹೇಗೆ ಭಕ್ತರಿಗೆ ಜನಪದರಿಗೆ ಯಾವ ರೀತಿಯ ಪೂಜೆ ಮಾಡಲಿಕ್ಕೆ ಆಗ್ತದೆ, ಯಾವ ರೀತಿಯಲ್ಲಿ ಮಾಡುವ ಒಂದು ನಿರ್ಣಯ ಆಗ್ತದೆ. ಅದಕ್ಕೆ 17ನೇ ದಿವಸ ಇಲ್ಲಿ ಕೆಲವು ಶಾಂತಿಗಳು ಆರಂಭವಾಗಬಹುದು. ಅತ್ಯಂತ ಸೂಕ್ಷ್ಮ ಖರ್ಚಿನಲ್ಲಿಂದ ಬಂದಿತ್ತು, ಅದು 17ಕ್ಕೆ ನಿರ್ಣಯ ಆಗುವುದು. ಆ ನಂತರ ಭಕ್ತರು ಯಾರು ಬರ್ತಾರೋ ಅಲ್ಲಿ ಮೂರ್ತಿಯ ಕೆಳಗೆ ಒಂದು ಅಡಿ ಎತ್ತರದ್ದೊಂದು ಮಹಾಕಾಲನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗ್ತದೆ, ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡ್ತೇವೆ. ಎಲ್ಲರವರ ಮನೋಸಂಕಲ್ಪ ಎಣಿಸಿ ಖುದ್ದು ಬಂದು ಅಲ್ಲಿ ಒಬ್ಬರು ಇರ್ತಾರೆ ನಿರ್ದೇಶನ ಕೊಡಲಿಕ್ಕೆ, ಅವರು ನಮ್ಮ ಕೈಯಲ್ಲಿ ಮಾಡಿಸ್ತಾರೆ, ಮುಟ್ಟಿ ಮಾಡಿಸಿ ನಮ್ಮ ಸಂಕಲ್ಪ ಪ್ರಾರ್ಥನೆ ಮಾಡಿ ಹೋಗ್ಬೋದು. ಈ ಪೀಠವನ್ನು ಅವರೋಹಣ ಮಾಡಿ ಪೂಜೆ ಮಾಡುವವರು ಭಾರತೀಯ ವಸ್ತ್ರ ಸಂಹಿತೆಯನ್ನು ಕಡ್ಡಾಯವಾಗಿ ನಾಡಿನಿಂದ ಧಾರಣೆ ಮಾಡಬೇಕು. ಗಂಡಸರು ಲುಂಗಿ ಮತ್ತು ಶರ್ಟು 5 ವರ್ಷದ ಮೇಲ್ಪಟ್ಟದ ಮಕ್ಕಳಿಗೆ, ಹೆಂಗಸರಿಗೆ ಚೂಡಿದಾರ ಮತ್ತು ಸೀರೆ, ಇದು ಕಡ್ಡಾಯವಾಗಿ ಮಾಡಿದೆ. ಕೆಳಗಿಂದ ಸುತ್ತು ಬರ್ಬೋದು, ಅದ್ರ ಮೇಲೆ ಹೋಗಿ ಮುಟ್ಟಿ ಪೂಜೆ ಮಾಡಬೇಕಾದ್ರೆ ಅದು ಕಡ್ಡಾಯ.
ಪತ್ರಿಕಾಗೋಷ್ಠಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ರೋಹಿತ್ ಕುಮಾರ್ ಕಟೀಲ್, ಯಶವಂತ್ ಸಾಲ್ಯ, ನಾರಾಯಣ್ ಪ್ರಭು, ಸತೀಶ್ ಕಾವಾ, ಉಷಾ ಪ್ರಸಾದ್ ಶೆಟ್ಟಿ, ಸುನೀಲ್ ಪ್ರಭಾಕರ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ದಿವಾಕರ್ ಸಾಮಾನಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.